ಅವರಿಗೆ ಕರ್ನಾಟಕದ ಕನ್ನಡಿಗರ ನಾಡಿ ಮಿಡಿತ ಅವರಿಗೆ ಗೊತ್ತಿಲ್ಲ, ಅದಕ್ಕಾಗಿ ಹಂಗೆ ಹೇಳಿದ್ದಾರೆ. ಕರ್ನಾಟಕದ ಕನ್ನಡಿಗರ ನಾಡಿ ಮಿಡಿತ ಬೇರೆ ಆಗಿದೆ ಅನ್ನೋದು ಅವ್ರಿನ್ನ ಅರ್ಥ ಮಾಡ್ಕೋಬೇಕು. ನನಗಿರೋದು.
ನಾವು ಪಕೋಡ ಮಾಡ್ರಿ ಅಂತ ಹೇಳಲಿಲ್ಲ, ನಾವು ಬ್ಯಾಂಕ್ ಖಾತೆ ಓಪನ್ ಮಾಡಿ ಅಂತ ಹೇಳಲಿಲ್ಲ, ನಾವು ನಿಮ್ಗೆ ಏನು ಸವಾಲನ್ನ ಏನು ಪ್ರಶ್ನೆಗಳನ್ನ ಕೇಳಲಿಲ್ಲ. ನಾವು ಕೇಳಿದ್ದಿಷ್ಟೇ, ನೀವು ಹೋಗಿ ನಿಮ್ಮ ಹೆಸರುಗಳನ್ನ ದಾಖಲೆ ಮಾಡ್ಕೊಳ್ಳಿ, ನಿಮ್ಗೆ ಹಣ ಬರುತ್ತೆ ಅಂತ. ಇವತ್ತು ಇಡೀ ರಾಜ್ಯದಲ್ಲಿ ನಾನು ಈ ದೇಶದಲ್ಲಿ ಸವಾಲನ್ನ ಹಾಕ್ಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಕಾರ್ಯಕ್ರಮವನ್ನ ಈ ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೈ ಸರ್ಕಾರ ಅಂತಕ್ಕಂಥದ್ದನ್ನ.
ಡಿ ಕೆ ಶಿವಕುಮಾರ್ ಅವರು ರೋಡ್ ಶೋ ಬರ್ತಾ ಇದ್ದಾರೆ. ಯಾವ ರೀತಿ ಮತ ಪಡೆಯೋದಕ್ಕೆ ಅವರು ಮಾಡ್ತಾ ಕೆಲಸ?
ಚುನಾವಣೆ ಇನ್ನೇನು ಐದು ದಿನ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ನಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿರಲಿಲ್ಲ. ಅವ್ರನ್ನ ನಾವೆಲ್ಲ ಹೋಗಿ ಕ- ನಮ್ಮ ಶಾಸಕರೆಲ್ಲ ಹೋಗಿ ಆಹ್ವಾನ ಮಾಡಿದಾಗ ಬ ಇವತ್ತು ದಿನಾಂಕ ನಿಗದಿ ಮಾಡಿದ್ರು. ಹಾಗಾಗಿ ಇವತ್ತು ಎಲ್ಲ ಕಡೆನೂ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಆನೇಕಲ್ ತಾಲೂಕು ಮುಗೀತದೆ. ಹೆಬ್ಬಗೋಡಿನಲ್ಲಿ ಸಿ ಎಂ ನಾಲ್ಕು ಗಂಟೆಗೆ ಬರ್ತಾರೆ. ಇಲ್ಲಿಂದ ಅಲ್ಲಿಗೆಲ್ಲ ಆ, ಜನ ನಾವೆಲ್ಲರೂ ಅಲ್ಲಿ ಹೋಗ್ತಾ ಇದ್ದೀವಿ ಕಾರ್ಯಕ್ರಮ.
ಸರ್, ಡಿ ಕೆ ಸುರೇಶ್ ಅವರು, ನೀವು ಹೇಳ್ತೀರಾ ಒಬ್ರು ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾರೆ, ಕೈ ಸಿಗ್ತಾರೆ, ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡಿದೆ, ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು ಸಹ ಯಾಕೆ ಇಷ್ಟೊಂದು ಮತಕ್ಕೆ ಬೇಕು ಬೇಕು ಅಂತ ಬೇಡಬೇಕು?
ಇದು ಚುನಾವಣೆ, ಏನೇ ಕೆಲಸ ಮಾಡಿದ್ರು ಪ್ರಚಾರ ಮಾಡಲೇಬೇಕು. ಪ್ರಚಾರ ಮಾಡಿ ಮನೇಲಿ ಕೂತ್ಕೊಂಡ್ರೆ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ. ಹಾಗಾಗಿ ಕ್ಷೇತ್ರದಲ್ಲಿ ಎಲ್ಲರಿಗೂ ಪರಿಚಯ ಇದ್ರೂ ನಮ್ಮನ್ನು ಬಂದು ಓಟ್ ಕೇಳಿಲ್ಲ ಇವರು ಅಂತ, ಅಭ್ಯರ್ಥಿ ನಮ್ಮ ಮನೆಗೆ ಬಂದಿಲ್ಲ, ನಮ್ಗೆ ಓಟ್ ಕೇಳಿಲ್ಲ, ನಮ್ಮ ಗ್ರಾಮಕ್ಕೆ ಬಂದಿಲ್ಲ ಅಂತ ಆರೋಪ ಮಾಡ್ತಾರೆ. ಹಾಗಾಗಿ ಯಾರೇ ಆಗಲಿ, ಮೋದಿ ಆದರೂ ಮಾಡಬೇಕು, ರಾಹುಲ್ ಗಾಂಧಿ ಆದರೂ ಮಾಡಬೇಕು, ಡಿ ಕೆ ಸುರೇಶ್ ಆದರೂ ಮಾಡಬೇಕು, ಸಿದ್ದರಾಮಯ್ಯನೂ ಮಾಡಬೇಕು. ಪ್ರಚಾರ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಅಷ್ಟೇ. ಪ್ರಚಾರ ಇಲ್ದರೆ ಚುನಾವಣೆ ಗೆಲ್ಲಕ್ಕಾಗಲ್ಲ. ನಾವು ಮಾಡಿದಂಥ ಅವ್ರು ಮಾಡಿದಂಥ ಸಾಧನೆಗಳನ್ನು ಪ್ರಚಾರದಲ್ಲೇ ಮೂಲಕನೇ ಜನಕ್ಕೆ ತಿಳಿಸ್ಬೇಕು. ಹಾಗಾಗಿ ಪ್ರಚಾರ ಮಾಡ್ತಾರೆ.
ಇಷ್ಟು ಇಪ್ಪತ್ತ ಎಂಟು ವಿಧಾನ ಲೋಕಸಭಾ ಕ್ಷೇತ್ರಗಳಲ್ಲಿ ಅನೇಕ ಇದು ಬೆಂಗಳೂರು ಗ್ರಾಮಾಂತರ ಪ್ರದೇಶ ಲೋಕಸಭಾ ಹೈ ವೋಲ್ಟೇಜ್ ಆಗಿದೆ. ಯಾಕೆ ಇಷ್ಟೊಂದು ಕುತೂಹಲಕಾರಿಯಾಗಿದೆ, ಇಷ್ಟೊಂದು ಭಾಳ ಜನ ಮನಸ್ಸಲ್ಲಿ ಬೆಂಗಳೂರು ಲೋಕಸಭಾ ಕ್ಷೇತ್ರ ಗ್ರಾಮಾಂತರ ಇಷ್ಟು ಹೈ ವೋಲ್ಟೇಜ್ ಕಾರಣ ಏನು?
ಇಲ್ಲಿ ಮತದಾರರಿಗೆ ಹೈ ವೋಲ್ಟೇಜ್ ಏನು ಆಗಲಿಲ್ಲ.
ಡಿ ಕೆ ಶಿವಕುಮಾರ್ ಯಾವತ್ತು ನಾಮಿನೇಷನ್ ಮಾಡಿದ್ರು ಆವತ್ತೇ ಗೆದ್ದಾಯಿತು, ಗೆದ್ದಿದ್ದಾಯ್ತು, ಲಕ್ಷದ ಮೇಲೆ ಲೀಡಲ್ಲಿ ಗೆದ್ದಿದ್ದಾಯ್ತು ಅವರು. ನಮ್ಮ ಅಭ್ಯರ್ಥಿ ಇದಾರಲ್ಲ ಮಂಜುನಾಥ್ ಅವರು ಅಂತ, ಮಕ ಊರಿಗೆ ಯಾರಿಗೂ ಮಖ ಪರಿಚಯನೇ ಇಲ್ಲ, ಊರು ಯಾವ ಗ್ರಾಮ ಯಾವ ಊರು ಯಾವುದೂ ಗೊತ್ತಿಲ್ಲ ಅವ್ರಿಗೆ. ಅವ್ರ ತಂದೆ ಪಾಪ ಚುನಾವಣೆ ನಿಲ್ಲಿಸ್ಬಿಟ್ಟು ಇರೋ ಮರ್ಯಾದೆನ ಕಳೀತಾ ಇದ್ದಾರೆ. B J P J D S ಇಬ್ಬರು ಸೇರಿ ಕಳೀತಾ ಇದ್ದಾರೆ. ಎಲ್ಲಿ ಪ್ರಚಾರಕ್ಕೆ ಹೋದ್ರೂ ಜನ ಸೇರ್ತಾ ಇಲ್ಲ. ಅವ್ರು ವಾಲಂಟಿಯರ್ ಅವರೇನೆ ಜನ ಸೇರ್ಸೋಕೆ ಪ್ರಯತ್ನ ಪಟ್ಟರು ಜನ ಸೇರ್ತಾ ಇಲ್ಲ, ಬೆಂಬಲ ಜನ ಬೆಂಬಲ ಇಲ್ಲ. ಚುನಾವಣೆ ಫಲಿತಾಂಶ ಬಂದಾಗ ಗೊತ್ತಾಗ್ತದೆ ನಿಮಗೆ.
ಎಲ್ಲೋ ಒಂದ್ ಕಡೆ ಬಿಜೆಪಿ ಹೇಳ್ತಾ ಇದ್ದಾರೆ ಡಿ ಕೆ ಬ್ರದರ್ಸ್ಗೆ ಭಯ ಹುಟ್ಟಾಗಿದೆ, ಅದಕ್ಕೋಸ್ಕರ ಮನೆ ಮನೆ ಹೋಗಿ ಮನೆ ಮನೆ ಹೋಗಿ ಇಷ್ಟೊಂದು ಬೇಡ್ತಾ ಇದ್ದಾರೆ ಅಂತ.
ಅವ್ರು ಮನೆ ಮನೆ ಹೋಗ್ಲಿಲ್ಲ, ಮನೆ ಮನೆ ಚುನಾವಣೆಗೆ ಮೊದಲೇ ಹೋಗ್ಬಿಟ್ಟಿದ್ದಾರೆ ಮನೆ ಮನೆಗೆ. ಈ ಈ ರಾಜ್ಯ ಈ ರಾಷ್ಟ್ರದಲ್ಲಿ ಈ ದೇಶದಲ್ಲಿ ಒಬ್ಬ ಎಂ ಪಿ ಲೋಕಸಭಾ ಸದಸ್ಯ ಪ್ರತಿ ಗ್ರಾಮದ ಗ್ರಾಮಕ್ಕೂ ಪಾದಯಾತ್ರೆ ಮೂಲಕ ಕೆಲಸಗಳ ಮೂಲಕ ಓಡ ಓಡಾಟ ಮಾಡಿ ಓಟ್ ಓಟ್ ಮತ ಯಾಚನೆ ಮಾಡಿದ್ದಾರೆ ಅಂದರೆ ಅದು ಡಿ ಕೆ ಸುರೇಶ್ ಮಾತ್ರನೇ. ಅವರು ಎಲ್ಲ ಎಲೆಕ್ಷನಲ್ಲಿ ಈಗ ನಮ್ಮ ಶಾಸಕರಿಂತಾಗಲೂ ಕೂಡ ಬಂದು ಶಾಸಕರ ಪರವಾಗಿ ಮನೆ ಮನೆಯೂ ಪ್ರಚಾರ ಮಾಡಿದ್ರು. ಹಾಗಾಗಿ ಎಲ್ಲ ಕಡೆನೂ ಪ್ರಚಾರ ಮಾಡ್ತಾ ಇದ್ದಾರೆ ಅವರು. ನಮ್ಮ ಬರೀ ನಮ್ಮ ಆನೆಕಲ್ಲೆಲ್ಲ ಕುಣಿಗಲ್ಲಿಂದ ಹಿಡ್ಕೊಂಡು ಆನೆಕಲ್ಲವರೆಗೂ ಪ್ರಚಾರ ಮಾಡ್ತಾ ಇದ್ದಾರೆ.
ಇವತ್ತು ಆರು ವರ್ಷ ಕೇಳ್ತಾರೆ D K brothers D K Suresh ಮೂರು ಬಾರಿ ಗೆದ್ದು ಸರ್ಕಾರದ ಹಣದ ಲೂಟಿ ಮಾಡ್ತಾವ್ರೆ, ಬಿಸ್ನೆಸ್ ಮಾಡ್ಕೊಂಬಿಟ್ಟಿದ್ದಾರೆ ಡಿ ಕೆ ಬ್ರದರ್ಸು ಪೊಲಿಟಿಕ್ಸ್ನ.
ಆರ ಆರೋಪ ಮಾಡ್ತಾರೆ, ಅದ್ರಿಗೆ ಪುರಾವೆಗಳು ಇರಬೇಕಲ್ಲ. ಆರೋಪ ಪ್ರತಿ ಎಲ್ಲರೂ ಮಾಡ್ತಾರೆ, ಅದಕ್ಕೆ ಏನಾದರೂ ಸಾಕ್ಷಿ ಆಧಾರ ಪುರಾವೆ ಅದ್ರಿಗೆ ಏನಾದರೂ ಆಧಾರ ಕೊಡಬೇಕು. ಈ ಈ ಥರ ಲೂಟಿ ಮಾಡಿದ್ದಾರೆ, ಈ ಥರ ದುಡ್ಡು ಮಾಡಿದ್ದಾರೆ ಅಂತ. ಅವರಿಗೆ ಸುಪ್ರೀಂ ಕೋರ್ಟ್ ಏನೇನೆ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಇವ ಅವ್ರ ಮೇಲೆ ಇದ್ದ ಆರೋಪಗಳೆಲ್ಲ ಸುಳ್ಳಂತ. ಬಿ ಜೆ ಪಿ ಅವ್ರು ಮಾಡ್ತಾರೆ ಆರೋಪ ಮಾಡಲಿ.
ಮೊನ್ನೆ ದೇವೇ
ನ್ಯಾಷನಲ್ ಹೈವೇ ಆಗ್ಬೋದು, ಸ್ಟೇಟ್ ಹೈವೇ ಆಗ್ಬೋದು, ಎಲ್ಲ ಕೇಂದ್ರ ಸರ್ಕಾರದ ಅನುದಾನ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಬಂದಮೇಲೆ ಏನು ಕೆಲಸ ಮಾಡಿಲ್ಲ, ಡಿ ಕೆ ಸುರೇಶ್ ಏನು ಕೆಲಸ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ.
ಈಗ ಯಾವುದು ಕೇಂದ್ರ ಸರ್ಕಾರದ ರಾಜ್ಯಗಳ ರಸ್ತೆಗಳು ತೋರಿಸಲ್ಲ ಅವರು. ವಾಜಪೇಯಿ ಮಾಡಿದಾಗ ಕೇಂದ್ರ ಕನ್ಯಾಕುಮಾರಿಯಿಂದ ಕಾಶಿ ಕಾಶ್ಮೀರವರೆಗೂ ಹೈವೇ ಮಾಡಿದ್ರು. ಅದಾದಮೇಲೆ ನರೇಂದ್ರ ಮೋದಿ ಬಂದು ಯಾವ ಹೈವೇಗಳು ಮಾಡಿದ್ದಾರೆ ತೋರಿಸ್ತಾರೆ ಅವರು. ಎಲ್ಲ ಮಾರಾಟ ಮಾಡ್ಕೊಂಡ್ಬಿಟ್ರು, ರಸ್ತೆಗಳು ಮಾರಾಟ ಮಾಡ್ಕೊಂಡ್ರು, ಸರ್ಕಾರ ಕಟ್ಟಿದಂಥ ಬಿಲ್ಡಿಂಗ್ಗಳು ಮಾರಾಟ ಮಾಡಿದ್ರು, ಬ್ಯಾಂಕ್ಗಳೆಲ್ಲ ಮಾರಾಟ ಮಾಡಿಬಿಟ್ರು, ಕಂಪ್ನಿಗಳ ಬಿ ಎಲ್ಲು ಇದು ಎಚ್ ಎಮ್ ಟಿ ಅಂತ ಕಂಪ್ನಿಗಳೆಲ್ಲ ಮಾರಾಟ ಮಾಡಿದ್ರು, ಮಾರಾಟ ಮಾಡಿಬಿಟ್ರು. ಕಾಂಗ್ರೆಸ್ ಅವ್ರು ಮಾಡಿರೋದಂಥ ಕೆಲಸನೆಲ್ಲ ಅವರು ಆರ ಮಾರಾಟ ಮಾಡ್ಕೊಂಡ್ರು.
ಬಿಟ್ಟಿ ಭಾಗ್ಯಗಳ ಯೋಜನೆ ಅಡಿಯಲ್ಲಿ ಜನರನ್ನ ಮೋಸ ಮಾಡ್ತಾ ಇದ್ದಾರೆ, ಜನರ ದಿಕ್ಕು ತಪ್ತಾ ಇದ್ದಾರೆ, ರಾಜ್ಯ ದಿವಾಳಿ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ.
ಈ ರಾ ದೇಶದಲ್ಲಿ ಪ್ರಣಾಳಿಕೆ ಬಿಟ್ಟು ಬಿಟ್ಟು ಭಾಗ್ಯಗಳನ್ನು ಕೊಟ್ಟು ಅದನ್ನ ಪೂರೈಸಿದ್ದಂದ್ರೆ ಈ ಕರ್ನಾಟಕ ಮಾತ್ರನೇ. ಈಗ ಬಿ ಜೆ ಪಿಯವರು ಆ ಪ್ರಣಾಳಿಕೆ ಬಿಟ್ಟಾಗ ಅವರೆಲ್ಲ ಮಾತಾಡ್ಕೊಂಡ್ರು ಈ ಕೆಲಸ ಆಗಲ್ಲ ಅಂತ. ನರೇಂದ್ರ ಮೋದಿ ಥರ ಸುಳ್ಳು ಆರೋಪಗಳು ಪ್ರಣಾಳಿಕೆ ಬಿಟ್ಟು ಯಾವುದು ಮಾಡಿದಾರೆ ಇಲ್ಲ. ಇವ್ರು ಏನು ಐದು ಗ್ಯಾರಂಟಿ ಕೊಟ್ಟರು, ಐದು ಗ್ಯಾರಂಟಿನ ಪೂರ ಪೂರೈಸಿದಂಥ ಕೀರ್ತಿ ನಮ್ಮ ರಾಜ್ಯಕ್ಕಿದೆ, ನಮ್ಮ ಸಿದ್ದರಾಮಯ್ಯ ಡಿ ಕೆ ಸಾಹೇಬರಿಗಿದೆ. ಇದನ್ನ ನೋಡಿ ನರೇಂದ್ರ ಮೋದಿ ಈಗ ಪ್ರಣಾಳಿಕೆ ಬಿಟ್ಟಿದ್ದಾರೆ. ನಿಮಗೆ ಗೊತ್ತು, ಮೊನ್ನೆ ಹನ್ನೆರಡು ಪ್ರಣಾಳಿಕೆ ಬಿಟ್ಟವ್ರೆ ನಮ್ಮ ನರೇಂದ್ರ ಮೋದಿ ಅವರು.
ಇವ್ರು ಮಾಡಿದಂತ ನೋಡಿ ಅವ್ರು ಕಲಿತಾ ಇದ್ದಾರೆ ಈಗ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹುಬ್ಬಳ್ಳಿ ನಡೆದ ನೇಹ ಕೊಲೆ ರಾಜಕೀಯ ರೂಪ ಬಣ್ಣ ಕಟ್ತವ್ರೆ, ಅದೇ ಅನಿಸುತ್ತಾ ನಿಮಗೆ?
ಮರ್ಡ್ರ್ ಸಾಮಾನ್ಯವಾಗಿ ಕೊಲೆಗಳು ಅವ್ರ ಪರ್ಸ್ನಲ್ಗೆ ಆಗ್ತವೆ, ಅಥವಾ ಕೆಲವರು ಆತ್ಮಹತ್ಯೆನೂ ಆಗ್ತವೆ. ಯಾರು ಇದರಲ್ಲಿ ರಾಜಕೀಯ ಬಣ್ಣ ಕಟ್ಟೋದಂತಿರಲಿಲ್ಲ. ನೀವು ಬಾ ಬಿ ಜೆ ಪಿ ಸರ್ಕಾರ ನಾಲ್ಕು ವರ್ಷ ಆಯಿತು, ಯಡಿಯೂರಪ್ಪನವ್ರ ಸರ್ಕಾರ, ಅದರಲ್ಲಿ ಅಂಕಿಅಂಶ ತಗೊಳ್ರಿ, ಎಲ್ಲರ ಕಾಲದಲ್ಲೂ ಆಗ್ತದೆ, ಕೊಲೆಗಳಾಗಿದೆ.
ಕೋಮು ಗಲಭೆಗೆ ಕಾರಣವಾಗ್ತದೆ ಕಾಂಗ್ರೆಸ್ ಬಂದ ಮೇಲೆ.
ಬಿ ಜೆ ಪಿ ಎಲ್ಲ ಕಡೆನೂ ಕೋಮು ಗಲಭೆ ಹುಟ್ಟಿಸ್ತದೆ, ಕಾಂಗ್ರೆಸ್ ಎಲ್ಲೂ ಮಾಡಲಿಲ್ಲ. ನೀವು ನೋಡಿದ್ದೀರಾ ಎಲ್ಲಾದ್ರೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ನೋಡಿದ್ದೀರಾ? ಯಾವುದಾದ್ರೂ ಕೇಳಿದ್ದೀರಾ? ಒಂದು ವರ್ಷ ಸರ್ಕಾರ ಆಗೈತೆ, ಕೇಳಿದ್ದೀರಾ? ಎಲ್ಲಾದ್ರೂ ನೋಡಿದ್ದೀರಾ? ನಿಮ್ಮ ಮಾಧ್ಯಮದವರೇನೆ ಹೇಳಿ, ಎಲ್ಲಾದ್ರೂ ನೋಡಿದ್ದೀರಾ? ಅದೇ ಬಿ ಜೆ ಪಿದು ಪ್ರತಿದಿನ ಗಲಭೆ ಹುಟ್ಟಿಸೋದು, ಗಲಭೆ ಹುಟ್ಟಿಸೋದು, ಅದಕ್ಕೆ ಸಕ್ಸಸ್ ಆಗ್ತಾ ಇರಲಿಲ್ಲ. ಜನ ಏನಾಡಿದ್ರು ಹುಷಾರ್ ಬಿದ್ದರು, ಇವ್ರು ಎಲ್ಲೋ ನಮ್ಮನ್ನು ಸರಿ ದಾರಿಗೆ ತೋರ್ತಾ ಇಲ್ಲ, ತಪ್ಪು ದಾರಿಗೆ ಎಳ್ಕೊಂತ ಹೋಗ್ತಾ ಇದ್ರೆ ನಾವು ಹುಷಾರ್ ಎಚ್ಚೆತ್ಕೊಳ್ಬೇಕು ಅಂತೇಳಿ ಎಲ್ಲರನ್ನು ಆ ಗಲಭೆಗಳಿಗೆ ಆಸ್ಪದ ಕೊಡಲಿಲ್ಲ. ಎಲ್ಲ ಅಲ್ಲೇ ಅಲ್ಲೇ ದೊಡ್ಡವರು ಮುಖಂಡರು ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡ್ರು, ಎಲ್ಲಿ ಗಲಭೆ ಆಗಿಲ್ಲ.
ಡಾಕ್ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸೌಮ್ಯ ಸರಳ ವ್ಯಕ್ತಿ, ಯಾವುದೇ ರೀತಿಯಾದ ಒಂದು ಆಡಂಬರ ಅಬ್ಬರ ಇಲ್ಲ. ಆದರೆ ಡಿ ಕೆ ಬ್ರದರ್ಸು ಬಹಳ ಅಬ್ಬರ ಮತ್ತು ದೌರ್ಜನ್ಯ ಕಳಿದ್ರು.
ಕಟುಕರು.
ಅವ್ರ ಸೇವೆ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ ಅಗತ್ಯ ಇತ್ತು. ಯಾವುದರಲ್ಲಿ?
ವೈದ್ಯಕೀಯ ವೈದ್ಯಕೀಯ
ವೈದ್ಯಕೀಯದಲ್ಲಿ ಸೇವೆಯಲ್ಲಿ ಅಗತ್ಯ ಇತ್ತು. ಅದನ್ನು ಬಿಟ್ಟು ಅವ್ರನ್ನ ಕರ್ಕೊಂಬಂದು ರಾಜಕೀಯಕ್ಕೆ ಬಿಟ್ಟು ಅವನ್ನ ಅಧ್ವಾನ ಮಾಡ್ತಾ ಇದ್ದಾರೆ. ಫಲಿತಾಂಶ ಬರ್ತದೆ, ನೀವೇ ನೋಡಿ.
ಸರ್, ಒಟ್ಟಾರೆ ಈ ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರದ ಎಷ್ಟು ಮತಗಳ ಅಂತರ ಗೆಲುವನ್ನು ಕಾಣಿಸ್ತದೆ?
ನಮ್ಮ ಒಟ್ಟಾರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಲಕ್ಷಕ್ಕೆ ಮೇಲೆ ಲಕ್ಷಕ್ಕೆ ಮೇಲ್ಪಟ್ಟು ಅಂತರದಿಂದ ಡಿ ಕೆ ಸುರೇಶಣ್ಣ ಗೆಲ್ತಾರೆ. ನಮ್ಮ ತಾಲೂಕಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೂ ಲೀಡಲ್ಲಿ ನಮ್ಮ ತಾಲೂಕಲ್ಲಿ ಈ ಸಾರಿ ಹೆಚ್ಚು ಬಹುಮತ ಕೊಡ್ತೀವಿ.
ಹುಸ್ಕೂರು ಮುತ್ತನೂರು ಭಾಗದಲ್ಲಿ ಒಂದು ನಿಮ್ಮದೇ ಆದಂಥ ಒಂದು ಹವಾ ಇದೆ. ನಿಮ್ಮ ಕಾಂಗ್ರೆಸ್ ಬೆಂಬಲಿಗರು ಮತ್ತು ಇದಿದೆ, ವೋಟ್ ಬ್ಯಾಂಕ್ ಇದೆ.
ಶಿವಕುಮಾರ್ ಅವರು ಬಂದಿದ್ದಾರೆ ನಿಮ್ಮನ್ನ ಕುರಿತು ಮತಯಾಚನೆ ಮಾಡಲು.
ಎಲ್ಲರಿಗೂ ನಮಸ್ಕಾರ. ನಾನಿನ್ನ ಮಾಗಡಿ, ರಾಮನಗರ, ಸೌತ್ ಎಲ್ಲ ಕಡೆ ಹೋಗ್ಬೇಕಾಗಿದೆ, ಕ್ಷಮಿಸ್ಬೇಕು. ಬಹಳ ಹೊತ್ತಿಂದ ಕಾಯ್ತಾ ಇದ್ದೀರಿ. ತಮ್ಮ ಅಭಿಮಾನ ನಮ್ಮ ವೇದಿಕೆಯಲ್ಲಿ ನಮ್ಮ ಶಿವರಾಮ್ ಇದ ನಮ್ಮ ಶಿವರಾಮ್ ಧರ್ಮಪತ್ನಿ ಬಂದಿದ್ದಾರೆ, ನಮ್ಮ ಮೋಹನ್ ಇದ್ದಾರೆ, ಶಿವಣ್ಣ ಇದ್ದಾರೆ, ನನ್ನ ಹಳೆಯ ಸ್ನೇಹಿತ ಕೃಷ್ಣಪ್ಪ ಬಂದು ವಾಲಿಬಾಲ್ ನಮ್ ಜೊತೆ ಯೂತ್ ಕಾಂಗ್ರೆಸ್ ಅಲ್ಲಿ ನನ್ನ ಜೊತೆ ಇದ್ದ, ಸರಿಯಾಗಿದೆ ಎಂ ಎಲ್ ಎ ಆಯ್ತಿದ್ದ. ಆ ಸೊ ಇವತ್ತೆಲ್ಲ ತಾವೆಲ್ಲ ಬಂದು ಸೇರಿದಿರಿ. ನಮ್ಮ ಮೋಹನ್ ಎಲ್ಲ ಕೂಡ ಎಲ್ಲ ಇದ್ದಾರೆ, ಬಹಳ ಸಂತೋಷ. ಈಗ ಸುರೇಶ್ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ, ಕಾಂಗ್ರೆಸ್ ಪಾರ್ಟಿ ಬಗ್ಗೆನೂ ಹೇಳ್ಬೇಕಾಗಿಲ್ಲ. ಕಾಂಗ್ರೆಸ್ ಪಾರ್ಟಿಯಿಂದ ದಿನ ನಿಮ್ಗೆ ಅನುಕೂಲ ಆಗ್ತಾ ಇದೆ. ಕಾಂಗ್ರೆಸ್ ಬಿಜೆಪಿಯಿಂದ ಏನಾರು ಅನುಕೂಲ ಆಗಿದ್ಯಾ?
ಕಾಂಗ್ರೆಸ್ ಪಾರ್ಟಿಯಿಂದ ಅಕ್ಕಿ ಬರ್ತಾ ಇದೆ, ಪೆನ್ಷನ್ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ಫ್ರೀ ಕರೆಂಟ್ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಆ ಎಲ್ಲ ತರದ ಅನುಕೂಲ ಆಗ್ತಾ ಇದೆ. ನಿಮ್ಮ ಆಸ್ತಿ ಮೌಲ್ಯ ಎಲ್ಲ ಜಾಸ್ತಿ ಆಯ್ತಾ ಇದೆ, ಆಸ್ತಿ ಬೆಲೆ ಎಲ್ಲ ಜಾಸ್ತಿ ಆಯ್ತಾ ಇದೆ. ಅದೇ ದಳದಿಂದ ಏನಿಲ್ಲ, ಬಿಜೆಪಿಯಿಂದ ಏನೂ ಇಲ್ಲ. ಡಿ ಕೆ ಸುರೇಶ್ ರಾಜ್ಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯನವರು ಇಬ್ರು ಇದ್ದೀವಿ. ನಮ್ ಸರ್ಕಾರ ಸುಭದ್ರವಾಗಿದೆ, ನಿಮ್ಮ ಆಶೀರ್ವಾದ ಇದೆ. ಶಿವಣ್ಣವ್ರನ್ನ ಗೆಲ್ಸಿ ಮೂರ್ ಮೂವತ್ ಸಾವಿರ ಓಟಿಂದ ಗೆಲ್ಸಿದ್ದೀರಿ. ಇಲ್ಲಿ ಕನಿಷ್ಠ ಐವತ್ತು ಸಾವಿರ ಅಂತರದಿಂದ ಆನೇಕಲ್ಲಲ್ಲಿ ಒಂದೇ ಕ್ಷೇತ್ರದಲ್ಲಿ ತಾವು ಗೆಲ್ಲಿಸ್ಬೇಕು. ಸುರೇಶ್ ಅವರು ಕನಿಷ್ಠ ಮೂರು ಲಕ್ಷ ಅಂತರದಿಂದ ನೀವೆಲ್ಲ ಸೇರಿ ಗೆಲ್ಸುತ್ತೀರಿ ಅಂತ ವಿಶ್ವಾಸ ಇದೆ. ತಾವೆಲ್ಲ ದಯವಿಟ್ಟು ಸಹಾಯ ಮಾಡ್ಬೇಕು. ಆ ಏನೇ ನೀವು ತಲೆಗೆ ಏನ್ ಮಾಡಿದ್ರು ಅಯ್ಯ ದಳ ಗೆಲ್ತದೆ ಅಂದಿದ್ರೆ ದೇವೇಗೌಡರು ಅವನ ಅಳಿಂಗೆ ಬಿಜೆಪಿಯಿಂದ ನಿಲ್ಸಿದ್ರಾ? ಆ ಸೋಲ್ತೀವಿ ಅಂತ ನಿಲ್ಸವ್ರೆ. ಅವ್ರ ಕುಟುಂಬದವ್ರು ಬಿಟ್ರೆ ಇನ್ ಯಾರಿಗೂ ಇಲ್ಲ, ಯಾವ ಕಾರ್ಯಕರ್ತರು ಇಲ್ಲ, ಏನೂ ಇಲ್ಲ. ತಲೆ ಕೆಡ್ಸ್ಕೊಳ್ಳೋದು ಬೇಡಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತಕ್ಕೆ ಸಹಾಯ ಮಾಡಿ, ನಾವು ನಿಮ್ ಜೊತೆ ಇದ್ದೀವಿ ಅಷ್ಟೇ.